ಪ್ರೊಫೆಷ್ನಲ್ ಆಗಿ ಮಾತಾಡೋದಿದ್ರೆ ಮಾತ್ರ ಬನ್ನಿ, ಇಲ್ಲ ನನ್ನ ಕರಿಲೇಬೇಡಿ ಕೆಫೆಗೆಲ್ಲ ಅಷ್ಟೇ. ಎಲ್ಲರಿಗೂ ಗೊತ್ತಿರುವಂತೆ ಇದು ನನ್ನ ಫಸ್ಟ್ ಕೇಸ್. ಸೊ ಅದಕ್ಕೆ ಬೇಕಾದಂತಹ ಎಲ್ಲ ಪ್ರೂಫ್ಸನ್ನ ನಾನು ರೆಡಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಸತ್ಯ ಯಾವತ್ತಿದ್ರೂ ಸತ್ಯನೇ, ಸುಳ್ಳು ಯಾವತ್ತಿದ್ರೂ ಸುಳ್ಳೆ.
ಜಗದೆದುರು ನನ್ನ ತುಂಟಗುಟ್ಟನು ಮರೆಮಾಚಿ ಮುತ್ತಾಗಿಸು, ಅಪರಾಧಿಯಾದ ಪಪೋಲಿಗೆ ನಿನ್ನುಸಿರ ಶಾಖ ನೀಡಿ ಶಿಕ್ಷಿಸು.
ಇಲ್ಲ, ನನ್ನ ಜೀವನದಲ್ಲಿ ಈ ಸೀರಿಯಲಲ್ಲಿ ನಡೀತಾ ಇರುವಂಥದ್ದು ಯಾವುದು ನನ್ನ ಪರ್ಸ್ನಲ್ ಜೀವನಕ್ಕೆ ಕನೆಕ್ಷನ್ಸ್ ಇಲ್ಲ. ಅಂದರೆ ನನ್ನ ತಂದೆ ತಾಯಿ ನನಗೆ ಮೊದಲನೇ ಹೀರೋಸ್, ಅದು ಹೌದು. ಬಟ್ ಬೇರೆ ಥರದಲ್ಲಿ ನೋಡೋದಾದರೆ ಈ ಸೀರಿಯಲ್ಗೂ ನನ್ನ ನಿಜ ಜೀವನಕ್ಕೂ ಅಷ್ಟಾಗಿ ಸಂಬಂಧ ಇಲ್ಲ ಅಂದ್ಕೊಳ್ತೇನೆ.
ಆ್ಯಂಡ್ ನಿಮ್ಮ ಕ್ಯಾರೆಕ್ಟರ್ ಕೂಡ ಕಂಪ್ಲೀಟ್ ವಿರುದ್ಧವಾಗಿದೆ.
It's different.
Okay, ಇನ್ನೊಂದು ಕಡೆ ನೋಡೋದಾದರೆ ಸತ್ಯನ ಸುಳ್ಳು ಮಾಡ್ತೀನಿ, ಸುಳ್ಳನ್ನು ಸತ್ಯ ಮಾಡಬಹುದು ಅನ್ನುವಂಥ ದುರಹಂಕಾರದಿಂದ ಇರುವಂಥ ಲಾಯರ್ ವಿರುದ್ಧ ನೀವು ಫೈಟ್ ಮಾಡಬೇಕು. ಸೊ ಅದನ್ನು ನೆನಪಲ್ಲಿಟ್ಕೊಂಡ್ರೆ ಭಾರ್ಗವಿ ಅವರಿಗೆ ಏನು ಅನಿಸುತ್ತೆ?
ಇದು ನನ್ನ ಫಸ್ಟ್ ಕೇಸ್, ಎಲ್ಲರಿಗೂ ಗೊತ್ತಿರುವಂತೆ ಇದು ನನ್ನ ಫಸ್ಟ್ ಕೇಸ್. ಸೊ ಅದಕ್ಕೆ ಬೇಕಾದಂಥ ಎಲ್ಲ ಪ್ರೂಫ್ಸನ್ನ ನಾನು ರೆಡಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಸತ್ಯ ಯಾವತ್ತಿದ್ರೂ ಸತ್ಯನೇ, ಸುಳ್ಳು ಯಾವತ್ತಿದ್ರೂ ಸುಳ್ಳೆ. ಸತ್ಯ ಅನ್ನೋದು ಬೂದಿ ಮುಚ್ಚಿದ ಕಿಂಡದ ಹಾಗೆ, ಅದು ಯಾವತ್ತಿದ್ರೂ ಹೊರಗಡೆ ಬರಲೇಬೇಕು. ಅದಕ್ಕೆ ಕೆಲವೊಂದು ಪ್ರೂಫ್ಸ್ ಬೇಕಾಗಿದೆ, ಅದ್ರ ಮೇಲೆ ಸ್ವಲ್ಪ ವರ್ಕ್ ಮಾಡಬೇಕಾಗಿದೆ. ಆ್ಯಂಡ್ ಅದನ್ನು ಮಾಡಿದ್ರೆ ಖಂಡಿತವಾಗಿ ನಾನು ನ್ಯಾಯವನ್ನು ದೊರಕಿಸ್ಕೊಡ್ತೀನಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಸೊ ಯಾ,
ಫ್ಯೂಚರಲ್ಲಿ ನೋಡೋದಾದರೆ ಸೊ ಅವ್ರ ಮಗನ ಒಂದು ಪ್ರೀತಿಯಲ್ಲಿ ಬೀಳಿಸುವಂಥ ಒಂದು ನಮಗೆ ಕಾಣ್ತಾ ಇದೆ, ಎದುರು ನೋಡ್ತಾ ಇದ್ದೀವಿ. ಸೊ ಮಗ ಅಪ್ಪ ಅಂತ ಬಂದಾಗ ಯಾವ ರೀತಿ ಇರುತ್ತೆ ಅಂತ? ಅಪ್ಪನ ದ್ವೇಷನ ಮಗನ ಪ್ರೀತಿನ?
ಇಲ್ಲ, ನನಗೆ ಜೆ.ಪಿ ಪಾಟೀಲ್ ಅವ್ರನ್ನ ಸೋಲಿಸ್ಬೇಕು ಅನ್ನೋ ಯಾವ ಇಂಟೆನ್ಷನ್ಸು ಇಲ್ಲ. ನನಗೆ ಇಲ್ಲಿರೋದು ನ್ಯಾಯವನ್ನು ಗೆಲ್ಲಿಸ್ಬೇಕು ಅನ್ನೋದು ಒಂದೇ. ಸೊ ನಾನು ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಿದ್ದೀನಿ. ಮಗ ಸ್ವಲ್ಪ ತಲಹಟ್ಟೆ ಹೌದು, ಬರೀ ಪರ್ಸ್ನಲ್ ಲೈಫ್ ಬಗ್ಗೆ ಮಾತಾಡ್ತಾರೆ. ಪ್ರೊಫೆಷ್ನಲ್ ಆಗಿ ಕರೆದ್ರೂ ಕೂಡ ಪರ್ಸ್ನಲ್ ಲೈಫ್ ಬಗ್ಗೆ ಮಾತಾಡ್ತಾರೆ. ಸೊ ಅದ್ರ ಬಗ್ಗೆ ನಾನು ಇನ್ನೇನು ಇದು ತಲೆ ಕೆಡಿಸ್ಕೊಂಡಿಲ್ಲ. ಏಕೆಂದರೆ ನಂದೇ ಸಾವಿರ ಇದೆ ಇಲ್ಲಿ. <laughs> ಮನೆಯಲ್ಲಿ ಅಮ್ಮ ಹೋಗಬೇಡ ಅಂತ ನಿಂತಿರ್ತಾರೆ, ಅಪ್ಪ ಹೋಗು ಅಂತ ನಿಂತಿರ್ತಾರೆ. ನಾನು ಯಾವ ಕಡೆ ಮಾತಾಡಲಿ ಅಂತಲೇ ಗೊತ್ತಾಗ್ತಿರಲ್ಲ. ಇನ್ನು ಲವ್ ಎಲ್ಲಿ, ಮದುವೆ ಎಲ್ಲಿ, ಇನ್ನು ಅದಕ್ಕೆ ತುಂಬಾ ಟೈಮ್ ಇದೆ, ನೋಡೋಣ.
ಭಾರ್ಗವಿ ಅವರು ಇಲ್ಲಿಂದ ಅರ್ಜುನ್ ಅವ್ರಿಗೆ ಏನಾದರೂ ಹೇಳೋದಾದರೆ, ವಾರ್ನ್ ಕೊಡೋದಾದರೆ ಲಾಯರ್ ಆಗಿ?
<laughs> ಪ್ರೊಫೆಷ್ನಲ್ ಆಗಿ ಮಾತಾಡೋದಿದ್ರೆ ಮಾತ್ರ ಬನ್ನಿ, ಇಲ್ಲ ನನ್ನ ಕರಿಲೇಬೇಡಿ ಕೆಫೆಗೆಲ್ಲ ಅಷ್ಟೆ.
ಓಕೆ, ಆ್ಯಂಡ್ ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡ್ತಾ ಇದ್ದೀರಾ, ಮುಂದೆ ಒಂದಷ್ಟು ಆಪರ್ಚುನಿಟಿ ಸಿಗ್ಬೋದು. ಸೊ ಸಿಕ್ಕಾಗ ಇದನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ತೀರಾ?
ಆಪರ್ಚುನಿಟೀಸ್ ಅಂತ ಬಂದಾಗ ಇದು ಒಂದು ಒಳ್ಳೆಯ ಆಪರ್ಚುನಿಟಿನೇ. ಸೊ ನಾನು ಜಾಸ್ತಿ ನೋಡೋದು ಒಂದು ಹಳ್ಳಿ ಹುಡುಗಿಯ ಪಾತ್ರ. ನನಗೆ ಜಾಸ್ತಿ ಸ್ಕಿನ್ ಶೋ ಮಾಡಲಿಕ್ಕೆ ಇಷ್ಟ ಆಗಲ್ಲ. I don't want be so modern, ಏಕೆಂದರೆ ನನಗದು ಕಂಫರ್ಟಬಲ್ ಆಗಿಲ್ಲ. ಸೊ ಆ ಥರ ಪಾತ್ರಗಳು ಇವಾಗ ತುಂಬ ಕಡಿಮೆ ಬರ್ತಾ ಇರೋದ್ರಿಂದ ನಾನು ನೆಕ್ಸ್ಟ್ ಯಾವುದೇ ಪಾತ್ರ ಆ ಥರ ನನಗಿಷ್ಟ ಆಗುವಂಥ ಯಾವುದೇ ಪಾತ್ರಗಳು ಬಂದ್ರೂ ಕೂಡ ತುಂಬ ಯೋಚನೆ ಮಾಡಿ ಅದನ್ನು ತಗೊಳ್ತೀನಿ. ಆ್ಯಂಡ್ ಇದನ್ನು ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ನಾನು ಎರಡು ಪ್ರಾಜೆಕ್ಟ್ಸ್ನ ಮಾಡೋ ಥರ ಮಾಡ್ಕೊಳ್ತೀನಿ.
And complete Bhargavi LLB team ಬಗ್ಗೆ ಹೇಳೋದಾದರೆ, ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ, ಸೊ ಅವ್ರ ಬಗ್ಗೆ ಹೇಳೋದಾದರೆ?
ಒಂದೇ ಮಾತಲ್ಲಿ ಹೇಳಬೇಕು ಅಂತ ಅಂದರೆ it's an awesome team ಅಂತ ಹೇಳ್ಬೋದು. ಟೆಕ್ನಿಷಿಯನ್ಸಿಂದ ಆ್ಯಂಡ್ ಡೈರೆಕ್ಟರಿಂದ ಒಂದು ಎಲ್ಲರೂ, ಆ್ಯಕ್ಟರ್ಸಿಂದ ಹಿಡಿಬೋದು, ಎಲ್ಲರೂ ಕೂಡ ತುಂಬಾ ಹಾರ್ಡ್ ವರ್ಕಿಂಗ್ ಅಂತ ಹೇಳ್ಬೋದು. ಡೈರೆಕ್ಷನ್ಸ್ ಅಂತ ಬಂದಾಗ ಮ್ಯಾಮ್ ಬರೀ ಡೈರೆಕ್ಷನ್ಸ್ ಮಾತ್ರ ಮಾಡಲ್ಲ, ಇದೇ ಬೇಕು ಇಷ್ಟೇ ಬೇಕು ಅಂತ ಹೇಳಿ ತಾನು ಕೂಡ ಆ್ಯಕ್ಟ್ ಮಾಡಿ ತೋರಿಸ್ತಾರೆ. ನಮಗೆ ಕಂಪ್ಲೀಟಾಗಿ ನಮ್ಮ ಮೇಲೆ ಪ್ರೆಷರ್ ಇರಲ್ಲ. ಓಕೆ, ಇದನ್ನು ಹೇಗೆ ಮಾಡೋದು, ಇದನ್ನು ಹೇಗೆ ಮಾಡೋದು, ಇದು ಅವ್ರಿಗೆ ಓಕೆ ಆಗುತ್ತೋ ಇಲ್ವೋ ಅಂತ ಹೇಳಿ ನಮಗೆ ಜಾಸ್ತಿ ಪ್ರೆಷರ್ ಇರಲ್ಲ. ನನಗಿದು ಬೇಕು ಅಂತ ಅವರೇ ಮಾಡಿ ತೋರಿಸೋದ್ರಿಂದ so it's a bit easy ಅಂತ ನನಗನ್ನಿಸ್ತು. And ma'am is so good. Like ನಾನು ಎಲ್ಲ ಕಡೆ ಹೇಳ್ದ ಹಾಗೆ she is a strong woman. ಎಲ್ಲ ಕಡೆನೂ ಈ ಥರ ಒಂದು ಹೆಣ್ಣು ಅಂದರೆ ರೆಡಿ ಆಗಬೇಕು ಅನ್ನೋ ಒಂದು ಥಾಟಲ್ಲೇ ಮ್ಯಾಮ್ ಜಾಸ್ತಿ ವುಮೆನ್ ಓರಿಯೆಂಟೆಡ್ ಸೀರಿಯಲ್ಸ್ನ ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಒಂದು ಭಾವನೆ. ಈ ಸೀರಿಯಲಲ್ಲೂ ಕೂಡ ನನ್ನ ಒಂದು ಪಾತ್ರ ತುಂಬ ಸ್ಟ್ರಾಂಗ್. ನಾನು ಆಗಲೇ ಹೇಳ್ದ ಹಾಗೆ it's a very strong character. ಒಂದು ಹುಡುಗಿ ಕರಾಟೆ ಕಲಿತು ಹೊರಗಡೆ ಹೋಗಿ ಫೈಟ್ ಮಾಡ್ತಾಳೆ ಅಂದರೆ ಅದು ತುಂಬ ಧೈರ್ಯ ಇದ್ದರೆ ಮಾತ್ರ ಅದು ಸಾಧ್ಯ. ಸೊ ಹೀಗಿದ್ದಾಗ ಮ್ಯಾಮ್ ಅದಕ್ಕೆ ಎಷ್ಟು ಅಂದರೆ ಆ ಒಂದು ಪಾತ್ರದ ಮೇಲೆ, ಆ ಒಂದು ಕತೆ ಮೇಲೆ ಅವ್ರು ಎಷ್ಟು ಇನ್ವಾಲ್ವ್ಮೆಂಟನ್ನು ತೋರಿಸಿದ್ದಾರೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ನನ್ನ ಕಾಸ್ಟ್ಯೂಮ್ ಮೇಲೂ ಕೂಡ ಅವರು ಅಷ್ಟೇ ಇದನ್ನು ಇಂಟ್ರೆಸ್ಟನ್ನು ತೋರಿಸ್ತಾರೆ. ಸ್ವಪ್ನ ಮ್ಯಾಮ್ ಆಗಿರ್ಬೋದು, ಸುಷ್ಮಿತಾ ಮ್ಯಾಮ್ ಆಗಿರ್ಬೋದು, ರಶ್ಮಿ ಮ್ಯಾಮ್ ಆಗಿರ್ಬೋದು, ಪ್ರತಿಯೊಂದನ್ನು pin to pin ಇದೇ ಬೇಕು, ಇದನ್ನೇ ಮಾಡಬೇಕು ಅಂತ ಹೇಳಿ ಕೂತು, and it's about the hard work. Technical team ಅಂತ ಬಂದರೆ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ, they are so hard working and ತುಂಬ ಅವ್ರನ್ನ ಅವರು ತೊಡಗಿಸ್ಕೊಳ್ತಾರೆ. It's all interest. And ಆರ್ಟಿಸ್ಟ್ ಅಂತ ಬಂದಾಗ ತುಂಬ ದೊಡ್ಡ ತಾರಾಗಣ ಇದೆ ಈ ಒಂದು ಸೀರಿಯಲಲ್ಲಿ. ಅವ್ರ ಜೊತೆ ಎಲ್ಲ ಆ್ಯಕ್ಟ್ ಮಾಡ್ತಿರೋದು ನನಗಂತೂ ತುಂಬಾ ಖುಷಿ ತಂದಿದೆ. ಆ್ಯಂಡ್ ಅವರು ನೋಡಿಕೊಂಡು ಬೆಳೆದಂಥವ್ರು ನಾವೆಲ್ಲ. ಸೊ ಇವಾಗ ಅವ್ರ ಜೊತೆನೇ ಒಂದು ಆ್ಯಕ್ಟ್ ಮಾಡ್ತಿದ್ದೀವಿ ಅಂತ ಬಂದಾಗ ಆಬ್ವಿಯಸ್ಲಿ ತುಂಬಾ ಖುಷಿ ಆಗುತ್ತೆ. ಒಂದು ಕಡೆ ಭಯ ಇರುತ್ತೆ, ಹೇಗೆ ಮಾಡ್ತೀವೋ ಏನೋ ಅವ್ರ ಮುಂದೆ, ಒಂದು ಕ್ಯಾಮ್ರಾ ಮುಂದೆ ಹೇಗೆ ಮಾಡ್ತೀವೋ ಏನೋ ಅಂತ ಹೇಳಿ. ಬಟ್ ಅದನ್ನೆಲ್ಲ ಮಾಡಬೇಕು. ಏನು ಅಂದರೆ ಈಗ ಭಯ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಆ ಭಯವನ್ನು ತೊರೆದು ನಾವು ಮುನ್ನಡಿಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೀವಾಗಲೇ ಹೇಳ್ದಾಗೆ ಸ್ವಪ್ನ ಮ್ಯಾಮ್ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಈ ಒಂದು ಪಾತ್ರ ಕೊಟ್ಟಿದ್ದಾರೆ, ತುಂಬ ಜವಾಬ್ದಾರಿ ಅಲ್ವಾ?
ಹೌದು.
ಸೊ
ಹೌದು. ಈ ಪಾತ್ರ ಆಬ್ವಿಯಸ್ಲಿ ತುಂಬ ಜವಾಬ್ದಾರಿಯುತವಾದದ್ದು. ಎಲ್ಲರಿಗೂ ಎಲ್ಲ ಥರ ಪಾತ್ರನೂ ಸಿಗುತ್ತೆ. ಬಟ್ ಈ ಥರ ವುಮೆನ್ ಓರಿಯೆಂಟೆಡ್ ತುಂಬ ಸ್ಟ್ರಾಂಗ್ ಪಾತ್ರಗಳು ಕಡಿಮೆನೇ ಎಲ್ಲ ಕಡೆ ಸಿಗೋದು. ಆ ಒಂದು ಪಾತ್ರ ನನಗೆ ಸಿಕ್ಕಿದೆ ಅಂದಾಗ ನಾನು ನನ್ನದೇ ಆದಂಥ ಹಾರ್ಡ್ ವರ್ಕನ್ನು ಹಾಕಬೇಕಾಗತ್ತೆ, ಕಲಿತಾ ಹೋಗಬೇಕಾಗತ್ತೆ. ಎಷ್ಟು ಕಲಿತ್ರೂ ಕಡಿಮೆನೇ. ಈಗ ನಮಗೇನೋ ಗೊತ್ತಿಲ್ಲ ಅಂತ ಬಂದಾಗ ಅದ್ರ ಬಗ್ಗೆ ಎಷ್ಟು ತಿಳ್ಕೊಳ್ತಾ ಹೋಗ್ತೀವೋ ಅಷ್ಟು ಕೂಡ ಆ ಒಂದು ಪಾತ್ರಕ್ಕೆ ಜೀವವನ್ನು ತುಂಬ್ತಾ ಹೋದ ಹಾಗೆ ಅಂತ ನಾನು ಭಾವಿಸ್ತೀನಿ. ಸೊ ಆ ಒಂದು ಕೆಲಸದಲ್ಲಿ ನಾನು ತೊಡಗಿಸ್ಕೊಂಡಿದ್ದೀನಿ ನನ್ನನ್ನು ನಾನು.
ಯಾ, ಆ್ಯಂಡ್ ಫೈನಲಿ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದರೆ, ಸೊ ಒಂದು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ, ಜೊತೆಗೆ ಹಾಡು ಕೂಡ ಹೇಳ್ತೀರಾ. ಇವತ್ತು ನಮ್ಮ ಆಡಿಯನ್ಸ್ಗೋಸ್ಕರ ಒಂದು ಲೈನ್.
ಯಾವುದಾದ್ರೂ ಹಾಡ್ಬೋದಾ? ಓಕೆ, ಹಾಗಾದರೆ ನಾನು ನನ್ನ ಸಿನಿಮಾ ಸಾಂಗ್ ಹಾಡ್ತೇನೆ. <laughs> ಓಕೆ, ನಾನು ಹಿಡ್ಕೊಳ್ಳಿ.
ಜಗದೆದುರು ನನ್ನ ತುಂಟಗುಟ್ಟನು ಮರೆಮಾಚಿ ಮುತ್ತಾಗಿಸು, ಅಪರಾಧಿಯಾದ ಪಪೋಲಿಗೆ ನಿನ್ನುಸಿರ ಶಾಖ ನೀಡಿ ಶಿಕ್ಷಿಸು, ನೆಲೆ ಇತ್ತ ಬುದ್ಧಿಗೇಡಿ ಬಯಕೆಗೆ ಮನ ಇಂದೋ ವಿದಾಯ ಹೇಳಿದೆ, ಅರೇ ಬರೇ ಹುಚ್ಚನಾದ ತಪ್ಪಿಗೆ ತಲೆ ನಿನ್ನಂದವನ್ನೇ ತಿತ್ತಿ ತೀಡಿದೆ, ತಂಗಾಳಿ ತಂಪಲ್ಲೋ ಇವಳ ನೆನಪಿ ಸುಡುತ್ತಿದೆ, ಬಂಗಾರಿ ಅನ್ನೋಕೆ ಮಾತೆ ಕಾದಿದೆ, ತಂಗಾಳಿ ತಂಪಲ್ಲೋ ಇವಳ ನೆನಪಿ ಸುಡುತ್ತಿದೆ, ಬಂಗಾರಿ ಅನ್ನೋಕೆ ಮಾತೆ ಕಾದಿದೆ, ಚುರುಕು ನೋಟವೇ ಸುಳಿವು ನೀಡಿದೆ, ಸಹಜವಾಗಿಯೇ ಸಲುಗೆ ಮೂಡಿದೆ.
ವಾಹ್, super super.
Thank you.
And finally March 3ನೇ ತಾರೀಕು ಬರ್ತಾ ಇದ್ದೀರಾ, ಎಲ್ಲರ ಮನೆಗೂ ಬರ್ತಾ ಇದ್ದೀರಾ. ಸೊ ಫೈನಲಿ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲರೂ ಕೂಡ ತಪ್ಪದೇ ಈ ಒಂದು ಸೀರಿಯಲ್ನ ನೋಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ರೀಸನ್ ಏನಂದರೆ, ಎಲ್ಲ ಒಂದು ಹೆಣ್ಮಕ್ಕಳ ಒಂದು ಡ್ರೀಮ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು ಈ ಒಂದು ಪಾತ್ರ. ಒಂದು ಹೆಣ್ಣು ಎಷ್ಟು ಸ್ಟ್ರಾಂಗ್ ಆಗಿರಬೇಕು, ಯಾವುದನ್ನು ಹೇಗೆ ಎದುರಿಸ್ಬೇಕು, ಎಲ್ಲಿ ಪ್ರೀತಿಯಿಂದ ಇರಬೇಕು, ಯಾವುದನ್ನು ಹೇಗೆ ಬಂದರೆ ಹೇಗೆ ಸಂಭಾಳಿಸ್ಬೇಕು, ಇದು ತುಂಬಾ ಇಂಪಾರ್ಟೆಂಟ್ ಅಂತ ಅಂದ್ಕೊಳ್ತೀನಿ ಒಂದು ಹೆಣ್ಣಿನ ಜೀವನಕ್ಕೆ. ಏಕೆಂದರೆ ಇಲ್ಲಿ ಎಲ್ಲರೂ ಕೂಡ ಹೆಣ್ಣು ಇಷ್ಟಕ್ಕೆ ಇಷ್ಟು ಮಾತ್ರ ಇರಬೇಕು ಅಂತ ಹೇಳಿ ಕಡೆಗಣಿಸೋದಿರ್ಬೋದು ಅಥವಾ ಸೀಮಿತವನ್ನಾಗಿ ಮಾಡೋದಿರ್ಬೋದು, ಅದೆಲ್ಲ ಮಾಡಿರೋದುಂಟು. ಸೊ ಅದನ್ನೆಲ್ಲ ಬದಿಗೊತ್ತಿ ಹೇಗೆ ಮುಂದುವರಿಬೇಕು, ಹೇಗೆ ಎಲ್ಲವನ್ನೂ ನಿಭಾಯಿಸಬೇಕು, ಎಲ್ಲವನ್ನು ಹೇಗೆ ಫೇಸ್ ಮಾಡಬೇಕು ಅನ್ನೋದನ್ನು ಈ ಒಂದು ಪಾತ್ರ ನಿಮಗೆ ಹೇಳ್ಕೊಡುತ್ತೆ. ಆ್ಯಂಡ್ ಸೀರಿಯಲ್ ಅಂತ ಬಂದಾಗ it's a complete entertainment ಅಂತ ಹೇಳ್ಬೋದು. ಎಲ್ಲವನ್ನೂ ಒಳಗೊಂಡಿದೆ ಈ ಒಂದು ಸೀರಿಯಲ್. ಸೊ ನಿಮಗೆ ಎಂಟರ್ಟೈನ್ಮೆಂಟಲ್ಲಿ ಯಾವುದೇ ಥರದ ಮೋಸ ಇರಲ್ಲ. ಎಲ್ಲರೂ ಕೂಡ ಮಾರ್ಚ್ 3ನೇ ತಾರೀಕು 8:30ಗೆ ಕಲರ್ಸ್ ಕನ್ನಡದಲ್ಲಿ Bhargavi LLB ಸೀರಿಯಲ್ನ ನೋಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ನಮ್ಮ ಸೀರಿಯಲ್ಗೆ. ಆ್ಯಂಡ್ ನಿಮ್ಮ ಸಪೋರ್ಟ್ ಇಲ್ಲದೆ ನಾನಿವತ್ತಿಲ್ಲೆಲ್ಲ. ನಿಮ್ಮ ಸಪೋರ್ಟ್ ಎಲ್ರಿಗೂ ಕೂಡ ಬೇಕಾದಂಥದ್ದು. ಸೊ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಮಾಡಿ. Thank you.
Thank you so much. ನಿಮಗೆ ಹಾಗೆ ನಿಮ್ಮ ತಂಡಕ್ಕೆ all the very best. 1000+ episode ಹೋಗಲಿ ಅಂತ ಕೇಳ್ಕೊತೀನಿ. And yeah, thank you so much. Thank.